ಮೂರು ನೆಲೆಗಳನ್ನ ಬಹಳ ಕೆದಕಬಾರ್ದಂತ ಗೊತ್ತೈತಿಲ್ಲ ನಿಮಗೆ? ಒಂದು ಹೆಣ್ಣಿನ ನೆಲೆಯನ್ನ, ಇನ್ನೊಂದು ನೀರಿನ ನೆಲೆಯನ್ನ, ಇನ್ನೊಂದು ಋಷಿ ಮತ್ತು ಕುದುರೆ ನೆಲೆನ ಯಾವತ್ತೂ ಕೆದಕಾಕ್ ಹೋಗಬಾರ್ದಂತ. ಅದ್ರ ಮೂಲವನ್ನ ಯಾರಿಗೂ ಇವತ್ತಿಗೂ ಕೆದಕಾಕ್ ಹೋದವ್ರು ಬದುಕಿದ್ದ ಉದಾಹರಣೆನೇ ಇಲ್ಲ ಅಂತ, ಅವ್ರಿಗೆ ಉತ್ತರನ ಸಿಗಂಗಿಲ್ಲ ಅಂತ. ಹಾಗಾಗಿ ಈ ಮೂಲಗಳ ಪರಂಪರೆಯನ್ನು ನಾವು ನೋಡಿದಾಗ ಇದರಾಗ ಜಾತಿ, ಮತ, ಪಂಥಗಳು ಯಾವುವು ಬರಂಗಿಲ್ಲ. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅನ್ನುವಂಥದ್ದನ್ನ ಜಗದಾದಿ ಜಗದ್ಗುರು ರೇಣುಕಾಚಾರ್ಯರು ಆಗ ಹೇಳ್ಯಾರ. ಇಲ್ಲಿ ಕಾಶಿಕರ ಮಹಾರಾಜರು ತಮ್ಮ ಸಾಧನೆಯನ್ನ ಮಾಡ್ತಾ ಮಾಡ್ತಾ ಒಬ್ಬ ಮಹಾನ್ ತಪಸ್ವಿ ಸ್ವಾಮಿಗಳ ಕೈಯೊಳಗ ಕಣ್ಣಿಗೆ ಬೀಳ್ತಾರ. ಬಿದ್ದ ಮೇಲೆ ಆ ಒಂದು ಆಶ್ರಮಕ್ಕೆ, ಆ ಒಂದು ಮಠಕ್ಕೆ ಅವರನ್ನು ಪಟ್ಟಾಧಿಕಾರ ಮಾಡಬೇಕು ಅನ್ನುವಂತ ದೃಷ್ಟಿಕೋನವನ್ನು ಇಟ್ಟುಕೊಂಡಾಗ ಅವರಿಗೆ ಒಂದು ಪ್ರಶ್ನೆ ಬರ್ತದೆ, ಹಂಗಂದ್ರೆ ನಿನ್ನ ಪೂರ್ವಾಶ್ರಮದ ಒಂದು ಅಪ್ಪಣೆಯನ್ನು ಪಡ್ಕೋಬೇಕಲ್ಲ ಅಂತಂದಾಗ ಒಂದು ಪತ್ರ ಬರೀತಾರೆ. ಪತ್ರ ಬರೆದಂತ ಸಂದರ್ಭದೊಳಗ ಇವ್ರು ಯಾರು, ಏನು, ಎಂತ ಮತ್ತೆ ಹಿಂಗ್ ಮಾಡ್ಕೋಬೇಕಂತ ಮಾಡಿ ಅಂದಾಗ ಈ ಊರಿನ ಹಿರಿಯರು ಒಂದಿಷ್ಟು ಅದಕ್ಕೆ ಸಂಬಂಧಪಟ್ಟಂತವ್ರು ಇಲ್ಲ, ಅವ್ರು ಸ್ವಾಮಿಗಳಲ್ಲ, ಅವ್ರು ಗೌಡ್ರದಾರ, ಮಾಡ್ಕೊಳಕ್ ಬರಂಗಿಲ್ಲ ಅನ್ನುವಂಥ ಮಾತನ್ನ ಹೇಳ್ತಾರೆ. ಇಲ್ಲಿ ಅವ್ರ ಪತ್ರದ ಮುಖಾಂತರ ವಾಪಸ್ ಕರೆ ಇಲ್ಲಿ ಕಳಿಸ್ತಾರೆ. ಆವಾಗ ಗುರುಗಳಿಗೆ ಬಹಳ ಬೇಜಾರಾಗ್ತದೆ. ಜಾತಿ, ಮತ, ಪಂಥಗಳನ್ನ ಮೀರಿ ನಿಂತಂತವ್ರು ಬಹಳ ಮಂದಿ ಈ ಭಾರತ ದೇಶದೊಳಗ ಅದಾರ. ಪದ್ಧತಿಗಳು, ನೀತಿ, ಆಚಾರ ವಿಚಾರಗಳಿಗೆ ನಾವು ಯಾವಾಗ್ಲೂ ತಲೆ ಬಾಗ್ಲೇಬೇಕು. ಆದ್ರೆ ಸಾಧನಕ್ಕೆ ಸಾಧಕನಿಗೆ ಸಾಧನೆಯೇ ಸತ್ವ ಆಗ್ಬೇಕು ಹೊರತಾಗಿ ಸೋಮಾರಿಗೆ ಸಾಧಕ ಆಗಕ್ ಬರಂಗಿಲ್ಲ. ಅವಾಗ ಇವರು ತಮ್ಮ ಇತಿಯನ್ನ ಮಿತಿಯನ್ನ ಮೀರಿ ಈ ರೂಢವನ್ನು ಬಿಟ್ಟು ಆ ರೂಢಕ್ಕೆ ಹೋಗಿದ್ರು. ಈ ನಮ್ಮ ಮಾನವತ್ವವನ್ನು ಬಿಟ್ಟು ಈ ಶಬ್ದದ ಕಡೆಗೆ ಹೋಗ್ಬಿಟ್ಟಿದ್ರು. ಆಗ್ಲೇ ಕಾಶಿಯಲ್ಲಿ ಕಲಿತು ಪಂಡಿತರಾಗಿ ಅವರು ತಮ್ಮ ಮಠಕ್ಕೆ ಸ್ವಾಮಿಗಳನ್ನು ಮಾಡ್ಕೋ ಅಷ್ಟರ ಮಟ್ಟಿಗೆ ನಿಮಗೆ ಪತ್ರ ಬರದಾರಂದ್ರೆ ವಿಚಾರ ಮಾಡ್ರಿ, ಕಾಶಿಕರ ಮಹಾರಾಜ ಎಷ್ಟು ಮಹಾನ್ ತಪಸ್ವಿಗಳಾಗಿದ್ರು ಅನ್ನುವಂಥದ್ದು. ಯಾವಾಗ ನಿಮ್ಮ ಪತ್ರ ಅವರ ಹತ್ರ ಹೋದ ಮೇಲೆ ಅವ್ರ ಗುರುಗಳಿಗೆ ಬಹಳ ಬೇಜಾರಾತಂತ. ಬೇಜಾರಾದ್ಮೇಲೆ ನಿಮ್ಮ ಸಂಪರ್ಕನ ಬಿಟ್ಬಿಟ್ರ ಅವರು. ಇವರು ಹಗರ್ ಮಂದಿ ಇಲ್ಲ ಅಂತ ಹೇಳಿ ಗೊತ್ತಾತ ಅವ್ರಿಗೆ. ನಿಮ್ಮ ಸಂಪರ್ಕನ ಬಿಟ್ಟು ಅವ್ರಿಗೆ ದೀಕ್ಷೆಯನ್ನು ಕೊಟ್ಟು ನಾಮಕರಣವನ್ನು ಮಾಡಿ, ಹೊಸ ನಾಮಕರಣವನ್ನು ಮಾಡಿ ತಮ್ಮ ಮಠಕ್ಕ ಅವ್ರನ್ನ ಕಿರಿ ಸ್ವಾಮಿಗಳನ್ನಾಗಿ, ಸಣ್ಣ ಸ್ವಾಮಿಗಳನ್ನಾಗಿ ಅಧಿಕಾರವನ್ನು ಹಸ್ತಾಂತರ ಮಾಡಿದ ಮೇಲೆ ಇವರು.
ಮಹಾನ್ ದೊಡ್ಡ ತಪಸ್ವಿಗಳಾದರು. ಮೊದಲೇ ಅವ್ರಿಗೆ ಗೊತ್ತಿತ್ತು ಗುರುಗಳಿಗೆ, ಇವ ಹಂತಿಂತ ಗೌಡಪ್ಪ ಅಲ್ಲಿವ, ಇವ ಬಹಳ ದೊಡ್ಡ ಮಹಾನ್ ತಪಸ್ವಿ ಅಕ್ಕನ, ದೊಡ್ಡ ಸ್ವಾಮಿಗಳಕ್ಕರ. ನಿಮಗ್ ಗೊತ್ತಿರಲಿ, ಮುಂಬೈ ಒಳಗ, ಪುನಾದೊಳಗ ದೊಡ್ಡ ದೊಡ್ಡ ಆಶ್ರಮಗಳದಾವ, ಇವರು ಸಂಸ್ಥೆಗಳದಾವು, ಹಾಸ್ಟೆಲ್ಗಳದಾವು. ನಿತ್ಯ ಪ್ರಸಾದ ನಡೀತೈತಲ್ಲಿ, ಸಾವಿರಾರು ಮಂದಿ ಓದ್ತಾರ. ಇಂತಹ ಶಿಕ್ಷಣ ಸಂಸ್ಥೆಗಳನ್ನು ಹೊಂದಿರತಕ್ಕಂಥ ದೊಡ್ಡ ಮಟ್ಟಕ್ಕ ಆದ್ರು ಆದ ಮೇಲೆ ಇವರು ಅದನ್ನು ಬೆಳೆಸಿದ್ರು. ಎಷ್ಟು ಬೆಳೆಸಿದ್ರು ಅಂತಂದ್ರ ನಿಮಗೆ ಗೊತ್ತಿರಲಿ. ಹಾಗೆ ನಮ್ಮ ರಾಜೇಗೌಡರು ಮಾತಾಡುವಂತ ಸಂದರ್ಭದೊಳಗೆ ಹೇಳಿದ್ರು ನಿಮಗ, ದೊಡ್ಡ ದೊಡ್ಡ ಫಿಲಂ ಸ್ಟಾರ್ಗಳು ಅವ್ರ ಹತ್ರ ಬಂದು ತಮ್ಮ ಭವಿಷ್ಯವನ್ನು ಕೇಳ್ಕೊಂಡು ಹೋಗಿದ್ರು. ದೊಡ್ಡ ದೊಡ್ಡ ಆ, ಏನು ರಿಯಲ್ ಎಸ್ಟೇಟ್ ಮಾಡ್ತಿದಾರಲ್ಲ ಅವರು, ದೊಡ್ಡ ದೊಡ್ಡ ಮಂದಿ ಸಾಹುಕಾರರು, ವ್ಯಾಪಾರಸ್ಥರು, ಬಡವರು ಯಾರು ಬರ್ತಾರೆ ಅವ್ರಿಗೆ ಆಶೀರ್ವಾದವನ್ನು ಮಾಡಿ ಕಳಿಸ್ತಂಥವ್ರು ಕಾಶಿಕರ್ ಮಹಾರಾಜರು. ಇವತ್ತು ಅವರ ಒಂದು ಪೂರ್ವಾಶ್ರಮದ ಈ ಜಾಗದೊಳಗ ಅವ್ರ ಮನೆತನದವ್ರು ಏನ್ ಮಾಡಿದ್ರು ಅಂತಂದ್ರ, ಅಂತ ಮಹಾನ್ ತಪಸ್ವಿ ನಮ್ಮ ವಂಶದಿಂದ ಆಗಿ ಹೋಗ್ಯಾರಲ್ಲ, ಆ ಕುರುಹನ್ನು ಉಳಿಸಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಅವ್ರ ಮನೆ ಗುರುಗಳನ್ನ ನರಗುಂದ ಪಟ್ಟದೇವರನ್ನು ಕರೆಸಿ ಅವ್ರ ಕೈಲಿ ಅದನ್ನ ಪ್ರತಿಷ್ಠಾಪನೆಯನ್ನು ಮಾಡಿಸಿ ಊರಿನ ಸ್ವಾಮಿಗಳ ಕಡೆಯಿಂದ ರುದ್ರಾಭಿಷೇಕವನ್ನು ಮಾಡಿ ಇವತ್ತೇನು ಉದ್ಘಾಟನಾ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ರಲ್ಲ, ಇದು ಬಹಳ ಶ್ಲಾಘನೀಯವಾಗಿರ್ತಕ್ಕಂಥ ಕೆಲಸ, ಬಹಳ ದೊಡ್ಡ ಕೆಲಸ. ಅದಕ್ಕಾಗಿ ಮಲ್ಲನಗೌಡರ ಮನೆತನದ.